ಅಮೇರಿಕಾ ಏನಾಗಿರುತ್ತೆ, ಅದರ ತಾಳ್ಮೆ ಮಿತಿ ಮೀರುತ್ತೆ. ಇಲ್ಲಿವರೆಗೂ ಕೂಡ ಅವರು ವರ್ಲ್ಡ್ ವಾರ್ ಅಲ್ಲಿ ಎಂಟರ್ ಆಗಿರಲ್ಲ. ಬಟ್ ವರ್ಲ್ಡ್ ವಾರ್ 2ಗೆ ಅವ್ರು ಅಫಿಷಿಯಲಿ ಈ ಒಂದು ಘಟನೆ ಆದ ಮೇಲೆ ಎಂಟರ್ ಆಗ್ತಾರೆ.
Dastardly attack by Japan on Sunday, December 7th, 1941, a state of war has existed between the United States and the Japanese Empire.
1941ನಲ್ಲಿ Japan pearl harbour ಮೇಲೆ ಅಟ್ಯಾಕ್ ಮಾಡಿದ ಮೇಲೆ ಅಲ್ಲಿಂದ 5 ವರ್ಷಗಳ ಕಾಲ ಎಂಟರ್ ಆದಂತ ಒಂದು ಯುದ್ಧ ಏನಿದೆ, ಇದು ತುಂಬಾ ಪೀಕ್ ಲೆವೆಲ್ ಅಲ್ಲಿ ಅವರು ಎಲ್ಲರೂ ಯುದ್ಧನೂ ಕೂಡ ನಡೀತಾ ಇರುತ್ತೆ. ಬಟ್ ಒನ್ಸ್ 1945ನಲ್ಲಿ ನಾಜಿ ಜರ್ಮನಿ ಹಿಟ್ಲರ್ ಇವ್ರು ಸೂಸೈಡ್ ಮಾಡ್ಕೊಂತಾರೆ. ಇವ್ರು ಸೂಸೈಡ್ ಮಾಡ್ಕೊಂಡ್ಮೇಲೆ ಇಟಾಲಿ ಕೂಡ ಸರೆಂಡರ್ ಆಗುತ್ತೆ. ಬಟ್ ಆ ಹಂತದಲ್ಲೂ ಕೂಡ ಜಪಾನ್ಗೆ ಒಂದು ಆಪ್ಷನ್ ಇರುತ್ತೆ, ಸರೆಂಡರ್ ಆಗ್ಬೋದಾಗಿತ್ತು. ಬಟ್ ಸ್ಟಿಲ್ ಅವಾಗ್ಲೂ ಕೂಡ ಜಪಾನ್ ಸರೆಂಡರ್ ಆಗಲ್ಲ, because it's greater Asia build ಮಾಡ್ಬೇಕು ಅನ್ನೋ ಕನಸು ಕೊನೆ ಆಗುತ್ತೆ ಅನ್ನೋದಕ್ಕೋಸ್ಕರ ಆತ ಈ ಒಂದು ಕಾರಣಕ್ಕೋಸ್ಕರ ರಾಜ ಹುಚ್ಚನಾಗಿದ್ದ ಅನ್ಕೋಬಹುದು. ಜನರಿಗೆ ತಿನ್ನಕ್ ಊಟ ಇರ್ಲಿಲ್ಲ, ಎಷ್ಟೋ ಜನ ನಿರುದ್ಯೋಗಿಗಳಾಗಿದ್ರು, ಮತ್ತೆ ಅಲ್ಲಿರಂತ ಎಷ್ಟೋ ಒಂದು ಬೇಸಿಕ್ ವಿಷಯಗಳು ಕೂಡ ಜನರಿಗೆ ಸಿಗ್ತಾ ಇರ್ಲಿಲ್ಲ. ಆ ಹಂತಕ್ಕೆ ಬಂದಿದ್ರು ಕೂಡ ಎಕನಾಮಿಕ್ ಸ್ಯಾಂಕ್ಷನ್ಸ್ ಹಾಕಿದ್ರು ಅಮೆರಿಕದವರು. ಅಮೆರಿಕಕ್ಕೆ ಸಪೋರ್ಟ್ ಮಾಡ್ತಿರುವಂತ ಬೇರೆ ಬೇರೆ ದೇಶಗಳು ಕೂಡ ಯಾರೂ ಅವ್ರ ಸಪೋರ್ಟಿಗೆ ಬರ್ತಾ ಇರ್ಲಿಲ್ಲ. ಸೊ ಆ ಹಂತದಲ್ಲೂ ಕೂಡ ಇವರಲ್ಲಿ ಸರೆಂಡರ್ ಆಗಲ್ಲ ಜಪಾನ್ ಅವರು. 1945ನಲ್ಲಿ ಅಮೆರಿಕ ಒಂದು ಪ್ಲಾನ್ ಮಾಡ್ಕೊಳ್ಳುತ್ತೆ. ಏನಂದ್ರೆ, ನಾವ್ ಇವ್ರ ಮೇಲೆ ಎಷ್ಟೇ ಸ್ಯಾಂಕ್ಷನ್ ಹಾಕಿದ್ರು ಕೂಡ ಎಲ್ಲರೂ ಸರೆಂಡರ್ ಆಗಿದ್ರು ಈ ಜಪಾನ್ನ ರಾಜ ಏನಿದ್ದಾನೆ ಅವತ ಸರೆಂಡರ್ ಆಗ್ತಾ ಇಲ್ಲ. ಸೊ ಹಾಗಾಗಿ ಒನ್ ಬೈ ಒನ್ ಇವ್ರು ಆಲ್ರೆಡಿ ಏನು ಬೇರೆ ಕಡೆಗೆ ಆಳ್ವಿಕೆ ಮಾಡ್ತಾ ಇದಾರಲ್ವಾ, ಆ ಎಲ್ಲಾ ಐಲ್ಯಾಂಡ್ಗಳನ್ನ ತಗೊಂಡು ಆಮೇಲೆ ಇವ್ರ ಮೇಲೆ ಒಂದು ಡೈರೆಕ್ಟ್ ಆಕ್ಷನ್ ಆಫ್ ವಾರ್ ನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಆವಾಗ ಅವ್ರು ಚೂಸ್ ಮಾಡ್ಕೊಳ್ಳುವಂಥದ್ದು ಒಕಿನಾವೋ ಅಂತ ಒಂದು ಐಲ್ಯಾಂಡ್. ಈ ಒಕಿನಾವೋ ಐಲ್ಯಾಂಡ್ ಏನಿದೆ, one of the bloodiest island ಅಂತಾನೆ ಹೇಳ್ತಾರೆ. ಅಂದ್ರೆ ಆ ಒಂದು ಇತಿಹಾಸದಲ್ಲಿ ಇಲ್ಲ ಆದಂತ ಯುದ್ಧ ಏನಿದೆಯಲ್ಲ, ಅಮೆರಿಕದವರು ಈ ಒಂದು ಐಲ್ಯಾಂಡ್ ಅನ್ನ ಪಡ್ಕೊಳ್ಳೋದಕ್ಕೋಸ್ಕರ, ಒಂದು ಸಣ್ಣ ಐಲ್ಯಾಂಡ್, ಅದು ತುಂಬಾ ಸಣ್ಣ ಐಲ್ಯಾಂಡ್, ಆ ಸಣ್ಣ ಐಲ್ಯಾಂಡ್ ನ ಪಡ್ಕೊಳ್ಳೋದಕ್ಕೋಸ್ಕರ ಅವರ 45,000 ಜನ ಸೈನಿಕರನ್ನ ಅವ್ರು ಕಳ್ಕೊತಾರೆ. ಅದರಲ್ಲಿ 30,000 ಜನ ಮಿಸ್ಸಿಂಗ್ ಆಗಿರ್ತಾರೆ ಅವರು. ಸೊ ಅಂದ್ರೆ ಅವ್ರು ಮೇ ಬಿ ಜಪಾನ್ ಅವರು ಅವ್ರನ್ನ ಅರೆಸ್ಟ್ ಮಾಡಿರ್ಬೋದು. ಅದೇ ತರನಾಗಿ ಜಪಾನ್ ಕಡೆಯಿಂದನೂ ಕೂಡ ಸುಮಾರು 1 ಲಕ್ಷ ಜನ ಸೈನಿಕರನ್ನ ಕಳ್ಕೊಂಡ್ರೆ 1.5 ಲಕ್ಷ ಜನ ಅಲ್ಲಿರುವಂತ ಸಿವಿಲಿಯನ್ಸ್ ಸಾಯ್ತಾರೆ. 2 ಲಕ್ಷ ಜನ ಸಿವಿಲಿಯನ್ಸ್ ಇರುವಂತಹ ಒಂದು ಐಲ್ಯಾಂಡ್ ಏನಿತ್ತು ಅದರಲ್ಲಿ ಈಗ ಜಸ್ಟ್ 50,000 ಜನ ಉಳಿದಿದ್ದಾರೆ. 75% ಸಿವಿಲಿಯನ್ಸ್ ಅಲ್ಲಿ ಸಾಯ್ತಾರೆ. ಒಟ್ಟಾಗಿ ಈ ಒಂದು ಒಕಿನಾವು ಏನು ಒಂದು ಯುದ್ಧನ ಅಮೆರಿಕ ಮಾಡುತ್ತೆ ಐಲ್ಯಾಂಡ್ಗೋಸ್ಕರ, ಅದರಲ್ಲಿ ಸುಮಾರು 2 ಲಕ್ಷಕ್ಕಿಂತ ಹೆಚ್ಚಿನ ಜನ ಅಲ್ಲಿ ಸಾಯ್ತಾರೆ.
ಯಾವಾಗ ಅಮೆರಿಕದ ಆಪರೇಷನ್ ಡೌನ್ ಫಾಲ್ ವರ್ಕ್ ಆಗಲ್ವೋ ಒಕಿನಾವನಲ್ಲಿ, ಸೊ ಇದೇ ರೀತಿಯಾಗಿ ನಾವು ಬೇರೆ ಬೇರೆ ಎಲ್ಲಾ ಐಲ್ಯಾಂಡ್ಗಳನ್ನು ಹೋಗಿ ಅವುಗಳಲ್ಲೆಲ್ಲ ಯುದ್ಧ ಮಾಡಿ ತಗೊಂಡ್ರೆ ನಮ್ಮ ಸೈನ್ಯ ಪೂರ್ತಿಯಾಗಿ ಬಿಟ್ರು ಕೂಡ ನಾವು ಸೋಲ್ತೀವಿ. ಅಂದ್ರೆ ಪೂರ್ತಿಯಾಗಿ ಬಿಟ್ರೆ ನಾವು ಗೆದ್ರು ಗೆಲ್ಬೋದು, ಇಲ್ಲ ಅಂತಲ್ಲ, ಬಟ್ ನಮ್ಮ ಸೈನಿಕರನ್ನ ನಾವು ತುಂಬಾ ಜನರನ್ನ ಕಳ್ಕೋತೀವಿ ಅನ್ನಂತ ಭಯ ಏನಿತ್ತಲ್ವ. ಮತ್ತೆ ಸಿವಿಲಿಯನ್ಸ್ ಕೂಡ ನೋಡಿ, ಒಂದ್ ಐಲ್ಯಾಂಡ್ಗೆ 2 ಲಕ್ಷ ಜನ ಎಲ್ರು ಸತ್ತಿದ್ದಾರೆ ಅನ್ನೋದಾದ್ರೆ ಇದು ತುಂಬಾನೇ ದೊಡ್ಡ ಪ್ರಾಬ್ಲಮ್ ಅನ್ನೋದಕ್ಕೋಸ್ಕರ ಅಮೆರಿಕ ಏನ್ ಮಾಡುತ್ತೆ, ಅವಾಗಿನ ಪ್ರೆಸಿಡೆಂಟ್ ಏನಿದ್ರು ಅವ್ರಿಗೆ ಗೊತ್ತಾಗತ್ತೆ ಒಂದು ಸೀಕ್ರೆಟ್ ಆಪರೇಷನ್ ಮ್ಯಾನ್ಹ್ಯಾಟನ್ ಬಗ್ಗೆ. ಜುಲೈ 26, 1945 ನಲ್ಲಿ ಈ ಮ್ಯಾನ್ಹ್ಯಾಟನ್ ಪ್ರಾಜೆಕ್ಟ್ ನಲ್ಲಿ ಮೊದಲನೇದಾಗಿ ಒಂದು ಅಟಾಮಿಕ್ ಬಾಂಬ್ ನ ಟೆಸ್ಟ್ ಮಾಡ್ತಾರೆ. ಅದು ಸಕ್ಸಸ್ಫುಲ್ ಆಗಿ ಟೆಸ್ಟ್ ಆಗಿರುತ್ತೆ ಕೂಡ. ಸೊ ಇದನ್ನ ತಿಳಿದಂತ ಪ್ರೆಸಿಡೆಂಟ್ ಏನ್ ಮಾಡ್ತಾರೆ, ಜಪಾನ್ಗೆ ಒಂದು ಲಾಸ್ಟ್ ವಾರ್ನಿಂಗ್ ಅಂತ ಹೇಳಿ ಅವಾಗ ಅವ್ರಿಗೆ ಒಂದು ಆಪ್ಷನ್ ಕೊಡ್ತಾರೆ ಸರೆಂಡರ್ಗೆ. ಏನಂದ್ರೆ ಅನ್ಕಂಡೀಷನಲ್ ಸರೆಂಡರ್ ಮಾಡಬೇಕು. ಸೊ ಮತ್ತೆ ನಿಮ್ಮ ಅಲಯನ್ಸಸ್ ಏನಿತ್ತು ಅವೆಲ್ಲವನ್ನು ಕೂಡ ಕ್ಲೋಸ್ ಮಾಡಬೇಕು. ಮತ್ತೆ ಇಲ್ಲಿವರೆಗೂ ಆಗಿರಂತ ಯುದ್ಧ ಏನ್ ಮಾಡಿದ್ದಾರೆ, ಇಲ್ಲಿವರೆಗೂ ಆಗಿರಂತ ಲಾಸ್ ಗಳನ್ನ ತುಂಬಿಕೊಡ್ಬೇಕು, ಅದ್ರ ಜೊತೆಗೆ ಅನ್ಕಂಡೀಷನಲ್ ಸರೆಂಡರ್ ಆಗ್ಬೇಕು ಅಂತ ಹೇಳಿ. ಬಟ್ ಈ ಸಂದರ್ಭದಲ್ಲೂ ಕೂಡ ಜಪಾನು ಅದನ್ನ ರೆಫ್ಯೂಸ್ ಮಾಡುತ್ತೆ. ಜಪಾನ್ ಆ ಟೈಮ್ನಲ್ಲೂ ಕೂಡ ಇಲ್ಲ, ನಾವು ಯುದ್ಧನೇ ಮಾಡ್ತೀವಿ ಅಂತ ಹೇಳಿ. ಬಟ್ ಅದ್ರಲ್ಲಿ ಅವರು ಕ್ಲಿಯರ್ಲಿ ಮೆನ್ಷನ್ ಮಾಡಿರ್ತಾರೆ, ಇದು ಕಂಪ್ಲೀಟ್ ಡಿಸ್ಟ್ರಕ್ಷನ್, ಅಂದ್ರೆ ಕಂಪ್ಲೀಟ್ ಆಗಿ ನಾವು ಡೆಸ್ಟ್ರಾಯ್ ಮಾಡ್ತೀವಿ ಅಂತ ಹೇಳಿ. ಬಟ್ ಎಲ್ಲೂ ಕೂಡ ಅವ್ರು ಹೇಳಿರಲ್ಲ ನಾವು ಅಟಾಮಿಕ್ ಬಾಂಬ್ ಹಾಕ್ತೀವಿ ಅನ್ನೋದ್ರ ಬಗ್ಗೆ. ಬಟ್ ಸ್ಟಿಲ್ ಅವ್ರು ಮೆನ್ಷನ್ ಮಾಡಿರ್ತಾರೆ ನಾವು ಕಂಪ್ಲೀಟ್ ಡೆಸ್ಟ್ರಾಯ್ ಮಾಡ್ತಿದೀವಿ ಅಂತ ಹೇಳಿ. August 6, 1945 ಇತಿಹಾಸದಲ್ಲಿ ಯಾರು ಮರಿದೇ ಇರುವಂತ ಒಂದು ದಿನಾನ ಅಮೆರಿಕ ಮಾರ್ಕ್ ಮಾಡ್ಕೊಳ್ಳುತ್ತೆ. ಸೊ ಅವತ್ತು ಫಸ್ಟ್ ಆಗಿ ಅವರು ಒಂದು ಸಣ್ಣ ಪ್ರಮಾಣದಲ್ಲಿ ಲಿಟಲ್ ಬಾಯ್ ಅಂತೇಳಿ ಬಾಂಬ್ನ ಹಿರೋಶಿಮಾ ಮೇಲೆ ಹಾಕ್ತಾರೆ. ಹಿರೋಶಿಮಾ ಮೇಲೆ ಹಾಕೋದಕ್ಕಿಂತ ಮುಂಚೆ ಎಷ್ಟೋ ಜನರು ಅನ್ಕೋತಾರೆ ಇದನ್ನ ಟೋಕಿಯೋ ಮೇಲೆ ಹಾಕ್ಬೇಕು ಅಂತೇಳಿ. ಬಟ್ ಅಲ್ಲಿರುವಂತಹ ಮಿಲಿಟರಿ ಅಫಿಷಿಯಲ್ಸ್ ಗಳು ಏನ್ ಹೇಳ್ತಾರೆ, ಇಲ್ಲಿವರೆಗೂ ಆಗಿರುವಂತಹ ವರ್ಲ್ಡ್ ವಾರ್ 2 ಏನಿದೆ ಇದರಿಂದಾಗಿ ನಾವು ಮಾಡಿರೋ ಶೆಲ್ಲಿಂಗ್ ಇಂದ ಸೊ ಟೋಕಿಯೋನಲ್ಲಿ ಆಲ್ರೆಡಿ ತುಂಬಾನೇ ನಾವು ಸಿಟಿನ ಲಾಸ್ ಮಾಡಿದೀವಿ, ಅಲ್ಲಿ ಯಾವುದೇ ಮಿಲಿಟರಿ ಬೇಸಸ್ಗಳಿಲ್ಲ. ಬಟ್ ಹಿರೋಶಿಮಾನಲ್ಲಿ ನಮ್ಗೆ ಮಿಲಿಟರಿಯ ಪ್ರೊಡಕ್ಷನ್ ಮತ್ತೆ ಮಿಲಿಟರಿಯ ಬೇಸಸ್ಗಳಿರೋದ್ರಿಂದಾಗಿ ನಾವು ಇದನ್ನ ಅಲ್ಲಿ ಹಾಕದೆ ಕರೆಕ್ಟ್ ಆಗಿರುತ್ತೆ ಅಂತ ಹೇಳಿ ಅವತ್ತು ಬೆಳಗ್ಗೆ ಸುಮಾರು 8:15ಕ್ಕೆ ಇದನ್ನ ಅವರು ಡ್ರಾಪ್ ಮಾಡ್ತಾರೆ.
3, 2, 1.
ಸೊ ಒನ್ಸ್ ಏನಿದೆ ಇದು ಭೂಮಿಯನ್ನ ರೀಚ್ ಆದ ತಕ್ಷಣ ಅದರ ರೀತಿ ಹೇಗಿತ್ತು ಅಂದ್ರೆ ಸುಮಾರು 3 ಕಿಲೋಮೀಟರ್ ವರ್ಗುನು ಕೂಡ ಅದರ ಎಫೆಕ್ಟ್ ಏನಿದೆ ಆನ್ the spot ಅಲ್ಲೇ ಜನರು ಸತ್ತೋಗ್ತಾರೆ. ಒನ್ಸ್ ಇದಾದ ಮೇಲೆ ಒನ್ಸ್ ಆ ಬಾಂಬ್ ಬಿದ್ದು ಸಂಜೆ ಅಷ್ಟೊತ್ತಿಗೆ ಮಳೆ ಬರುತ್ತೆ. ಒಂದು ಅದು ಬ್ಲ್ಯಾಕಿಶ್ ಆಗಿ ಮಳೆ ಬಂದಿರೋದ್ರಿಂದಾಗಿ ರೇಡಿಯಸ್ ಏನಿರುತ್ತೆ ಅದರಲ್ಲಿ ರೇಡಿಯೋ ಆಕ್ಟಿವ್ ಥಿಂಗ್ಸ್ ಏನಿರುತ್ತೆ ಅದೆಲ್ಲದ್ರಿಂದಾಗಿ ಎಷ್ಟೋ ಜನರಿಗೆ ಕ್ಯಾನ್ಸರ್ ಬರುತ್ತೆ, ಎಷ್ಟೋ ಜನರು ಸ್ವಲ್ಪ ದಿನದಲ್ಲೇ ಸತ್ತೋಗ್ತಾರೆ. ಅದಾದ್ಮೇಲೆ ಆನ್ the spot ಅಲ್ಲಿ ಸತ್ತಿದ್ದು 80,000 ಪೀಪಲ್ ಆದ್ರೆ ಅದಾದ್ಮೇಲೂ ತುಂಬಾ ಜನ ಆ ಒಂದು ಯುದ್ಧದಲ್ಲಿ ಸಾಯ್ತಾರೆ. ಬಟ್ ಈ ಬಾಂಬ್ ಹಾಕಿದ ಮೇಲೂ ಕೂಡ ಜಪಾನಿಗೆ ಗೊತ್ತಾಗತ್ತೆ ಇವ್ರ ಹತ್ರ ಈ ತರದ ಒಂದು ವೆಪನ್ ಇದೆ ಅಂತ. Because ಯಾವಾಗ್ಲೂ ಈ ತರದ ಒಂದು ಬಾಂಬ್ ಅನ್ನ ಎಲ್ಲೂ ಯೂಸ್ ಮಾಡಿರ್ಲಿಲ್ಲ. ಅದು ಮೊದಲನೇದಾಗಿ ಅಟ್ಯಾಕ್ ಆಗ್ತಾ ಇರೋದು ರೀಸೆಂಟ್ಲಿ ಅದನ್ನ ಕಂಡುಹಿಡಿದಿರೋದ್ರಿಂದಾಗಿ ಜಪಾನ್ ಅನ್ಕೊಳ್ಳುತ್ತೆ, ಓಕೆ ನಾವು ರಿಸ್ಕ್ ತಗೋಬಹುದು ಅಂತ ಹೇಳಿ ಅವ್ರು ಸುಮ್ನೆ ಕುತ್ಕೋತಾರೆ. ಅವಾಗ್ಲೂ ಕೂಡ ಅವ್ರು ಸರೆಂಡರ್ ಆಗಲ್ಲ. ಇದೇ ರೀತಿಯಾಗಿ 9th August 1945 ನಲ್ಲಿ ಸೆಕೆಂಡ್ ಬಾಂಬ್ ಅನ್ನು ಕೂಡ ಅವ್ರು ಹಾಕ್ಲಿಕ್ಕೆ ಪ್ಲಾನ್ ಮಾಡ್ತಾರೆ. ಬಟ್ ಅವ್ರು ಕುಕುನಾವೋನಲ್ಲಿ ಹಾಕ್ಬೇಕು ಅಂತಿರ್ತಾರೆ. ಅಲ್ಲಿ ವಿಸಿಬಿಲಿಟಿ ಸರಿ ಇಲ್ಲ ಅನ್ನೋದಕ್ಕೋಸ್ಕರ ಅವ್ರ ಮೇಲೆ ಆಗ್ತಿದ್ದಂತ ರಿಟರ್ನ್ ದಾಳಿನ ಕಂಟ್ರೋಲ್ ಮಾಡಕ್ ಆಗದೆ ರಿಟರ್ನ್ ಬರೋ ಟೈಮ್ ನಲ್ಲಿ ತಗೊಂಡ್ ಬಂದಿರೋ ಬಾಂಬ್ ವೇಸ್ಟ್ ಆಗ್ಬಾರ್ದು ಅಂತೇಳಿ ಎನಿವೆ ಮೊದ್ಲೇ ಪಾಯಿಂಟ್ ಔಟ್ ಮಾಡ್ಕೊಂಡಿದ್ದಂತಹ ನಾಗಾಸಾಕಿ ಮೇಲೆ ಆ ಬಾಂಬ್ ನ ಹಾಕ್ತಾರೆ. ಇಲ್ಲಿ ನೋಡಿ, ಹಿರೋಶಿಮಾನಲ್ಲಿ ಹಾಕಿರಂತ ಬಾಂಬ್ಗಿಂತನೂ ಕೂಡ ಈ ಪ್ಯಾಟ್ಮನ್ ಏನಿದೆ, ಅಲ್ಲಿ ಲಿಟಲ್ ಬಾಯ್, ಇಲ್ಲಿ ಪ್ಯಾಟ್ಮನ್ ಏನಿದೆ ತುಂಬಾನೇ ದೊಡ್ಡ ಬಾಂಬ್ ಇದು. ಓಕೆ, ತುಂಬಾನೇ ದೊಡ್ಡ ಬಾಂಬು. ನಾಗಾಸಕಿನಲ್ಲಿ ಈ ಬಾಂಬ್ನ ಹಾಕಿದಾಗ ಆನ್ the spot ಅಲ್ಲಿ ಸುಮಾರು 40,000 ಜನ ಸಾಯ್ತಾರೆ. ದೊಡ್ಡ ಬಾಂಬ್ ಆಗಿದ್ರು ಕೂಡ ಯಾಕೆ ಕಮ್ಮಿ ಜನರು ಸಾಯ್ತಾರೆ ಅಂದ್ರೆ, ಆಲ್ರೆಡಿ 3 ದಿನಗಳ ಹಿಂದೆ ಆದಂತ ಅಟ್ಯಾಕ್ ಇಂದ ಎಷ್ಟೋ ಜನ ಏನ್ ಮಾಡಿದ್ರು, ಆ ಒಂದು ಸಿಟಿನ ಬಿಟ್ಟು ಬೇರೆ ಬೇರೆ ಕಡೆಗೆ ಹೋಗಿದ್ರು. ಆಲ್ರೆಡಿ ಮೇನ್ ಸಿಟಿಗಳನ್ನ ಬಿಟ್ಟು ಹಳ್ಳಿ ಕಡೆಗೆ ಹೋಗಿ ಜಾಯ್ನ್ ಆಗಿದ್ರು. ಇದ್ರ ಜೊತೆಗೇನೆ ಆ ಒಂದು ಸಿಟಿ ಏನಿದೆ, ನಾಗಾಸಾಕಿ ಏನಿದೆ, ಅದರ ಮಧ್ಯದಲ್ಲಿ ಹಿಲ್ಸ್ ಗಳು ಬರುತ್ತೆ, ಗುಡ್ಡ ಬೆಟ್ಟಗಳು ಬರುತ್ತೆ. ಸೊ ಮತ್ತೆ ಸ್ವಲ್ಪ ಸ್ವಲ್ಪ ಜಾಗ ಬಂದು ಸಮುದ್ರ ತೀರಕ್ಕೆ ಹತ್ರ ಆಗೋದ್ರಿಂದಾಗಿ ಆ ಒಂದು ಬಾಂಬ್ ನ ಇಂಪ್ಯಾಕ್ಟ್ ಏನಿದೆಯಲ್ಲ ಅದು ಅಷ್ಟೊಂದು ಆಗಿರ್ಲಿಲ್ಲ. ಸೊ ಸುಮಾರು 40,000 ಜನ ಆನ್ the spot ಅಲ್ಲಿ ಸಾಯ್ತಾರೆ. ಆಸ್ it is ಅದರ 70% ಸಿಟಿ ಏನಿದೆ ಅದರ ಒಂದು ಹೆಚ್ಚಿಗೆ ಆಗಿ ಸಿಟಿಗೆ ಇಲ್ಲಿ ನಾಶ ಆಗುತ್ತೆ. ಜನರು ಸಾವಿನ ಪ್ರಮಾಣ ಇಲ್ಲೊಂದ್ ಸ್ವಲ್ಪ ಕಡಿಮೆ ಇರುತ್ತೆ.
Created a ball of fire hotter than the center of the sun and released radiations of deadly radioactive rays. In Hiroshima, approximately 60,000 of an estimated 90,000 buildings over an area of 9.5 square miles were destroyed. All public utilities were damaged and completely disrupted.
ಒಂದು ತುಂಬಾನೇ ಸಸ್ಪಿಷಿಯಸ್ ಮತ್ತೆ ಇನ್ನು ಹೆಂಗಪ್ಪ ಜನರು ಎಷ್ಟು ಇನ್ನು ಮೂಡ ಇದ್ರಲ್ಲಿ ಇರ್ತಾರೆ, ಎಷ್ಟು ಬೇಗ ಜನರನ್ನ ಇಂಪ್ಯಾಕ್ಟ್ ಮಾಡ್ಬೋದು, ಎಷ್ಟು ಬೇಗ ಜನರ ಬ್ರೈನ್ ವಾಶ್ ಮಾಡ್ಬೋದು ಅನ್ನೋದಕ್ಕೆ ಜಪಾನ್ ಒಂದು ಉದಾಹರಣೆ ಅಂತಾನೆ ಹೇಳ್ಬೋದು. ಈ ಒಂದು ಹಿರೋಶಿಮಾನಲ್ಲಿ 80,000 ಜನ ಸತ್ತು, ನಾಗಾಸಾಕಿನಲ್ಲಿ 40,000 ಜನ ಆನ್ the spot ಅಲ್ಲಿ ಸತ್ತಿದ್ರು ಕೂಡ ಅಲ್ಲಿರುವಂತಹ ಮಿಲಿಟರಿ ಅಫಿಷಿಯಲ್ಸ್ ಆಗಿರ್ಲಿ, ಪೊಲಿಟಿಕಲ್ ಪೀಪಲ್ ಆಗಿರ್ಲಿ, ಯಾರಿಗೂ ಕೂಡ ಈ ಒಂದು ಯುದ್ಧನ ಸರೆಂಡರ್ ಆಗ್ಬೇಕನ್ನೋ ಯೋಚನೆ ಇರಲ್ಲ. ಬಟ್ ಆಲ್ರೆಡಿ ಚೀನಾದ ಕಡೆಯಿಂದಾಗಿ ಮತ್ತೆ ಅವರು ಏನ್ ಮಾಡ್ತಾ ಇದ್ರು, ಸೋವಿಯತ್ ಯೂನಿಯನ್ ಅವರು ಅವ್ರ ಮೇಲೆ ಮತ್ತೆ ರಿಟರ್ನ್ ಯುದ್ಧ ಸಾರ್ತಾರೆ ಆ ಕಡೆಯಿಂದ. ಇವ್ರೇನ್ ಚೀನಾದ ಕೆಲವೊಂದಿಷ್ಟು ಭಾಗಗಳನ್ನ ತಗೊಂಡಿದ್ರು, ಅಲ್ಲಿನೂ ಕೂಡ ತುಂಬಾ ಗ್ರೌಂಡ್ ಲೆವೆಲ್ ನಲ್ಲಿ ಯುದ್ಧ ತುಂಬಾ ಫಾಸ್ಟ್ ಆಗಿ ನಡೀತಾ ಇರುತ್ತೆ. ಅದೆಲ್ಲದನ್ನು ಕೂಡ ನಮ್ಗೆ ಹ್ಯಾಂಡಲ್ ಮಾಡಕ್ ಆಗಲ್ಲ ಅಂತ ಹೇಳಿ ಆ ಟೈಮ್ ನಲ್ಲಿ ಏನು ಒಂದು ಗ್ರೇಟರ್ ಏಷ್ಯಾನ ಬಿಲ್ಡ್ ಮಾಡ್ತೀನಿ ಅಂತಿದ್ನಲ್ವಾ ರಾಜ ಹಿರೋಹಿಟೋ. ಸೊ ಈ ಹಿರೋಹಿಟೋ ಏನ್ ಮಾಡ್ತಾರೆ, ಅನ್ಕಂಡೀಷನಲ್ ಸರೆಂಡರ್ ನ ಅಕ್ಸೆಪ್ಟ್ ಮಾಡ್ಕೊಂತಾರೆ. 15th August 1945 ನಲ್ಲಿ ಇವರು ಸರೆಂಡರ್ ಆಗ್ತಾರೆ.
Which specifies the
Unconditional surrender of Japan. In the reply, there is no qualification.
ಈ ಒಂದು ಸರೆಂಡರ್ ಆದ್ಮೇಲೆ ಜಪಾನ್ ಅನ್ನ ಈ ಅಲಯನ್ಸಸ್ಗಳು ಏನಿತ್ತು, ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಮತ್ತೆ ಸೋವಿಯತ್ ಯೂನಿಯನ್ ಮತ್ತೆ ಗ್ರೇಟ್ ಬ್ರಿಟನ್ ಏನಿದೆ, ಮೂರು ಸೇರಿ ಆಳ್ವಿಕೆ ಮಾಡ್ತಾರೆ ಟಿಲ್ 1952 ವರ್ಗುನು ಕೂಡ. ಅದಾದ್ಮೇಲೆ ಎಲೆಕ್ಷನ್ ಮಾಡಿ ಅವರು ಒಂದು ಹೊಸ ಸರ್ಕಾರವನ್ನ ಬಿಲ್ಡ್ ಮಾಡಿ ಅವ್ರಿಗೆ ಕಂಟ್ರೋಲ್ ಕೊಡ್ತಾರೆ. ರಾಜನ ಹೆಸರಿಗಷ್ಟೇ ರಾಜನಾಗಿ ಒಂದು ಜಸ್ಟ್ ಒಂದು ಶೋಕೇಸ್ ತರ ಮಾಡಿ ನೆಕ್ಸ್ಟ್ ಕಂಪ್ಲೀಟ್ ಆಗಿ ಒಂದು ಕಾನ್ಸ್ಟಿಟ್ಯೂಷನ್ ನ ಬಿಲ್ಡ್ ಮಾಡಿ ಅಲ್ಲಿಗೆ ಒಂದು ರಾಜಕೀಯವಾಗಿನೇ ಆ ದೇಶನ ನಡೆಯೋ ತರ ಮಾಡ್ತಾರೆ. ಸೊ ಇವತ್ತಿಗೂ ಕೂಡ ಆ ಎಷ್ಟೋ ದಿನಗಳ ಹಿಂದೆ ಅಲ್ಲಿ ಬಾಂಬ್ ದಾಳಿ ಆಗಿದ್ರು ಕೂಡ ಇವತ್ತು ನಾವು ಜಪಾನ್ನ ನೋಡಿದಾಗ ಎಷ್ಟೋ ದೇಶಗಳಿಗಿಂತ ಅದು ಮುಂದೆ ಇದೆ. ಬಟ್ ಅದರ ಒಂದು ಘಟನೆ ಏನಿದೆ, ಈ ಹಿರೋಶಿಮಾ ನಾಗಾಸಾಕಿ ಮೇಲೆ ನಡೆದಂತಹ ಅಟೋಮಿಕ್ ಬಾಂಬ್ ನ ಅಟ್ಯಾಕ್ ಘಟನೆ ಏನಿದೆ, ಅದು ಇವತ್ತಿಗೂ ಕೂಡ ಡಿಬೇಟಬಲ್ ಆಗಿದೆ, ಮಾಡಿದ್ದು ಸರಿನಾ ಅಥವಾ ಮಾಡಿದ್ದು ತಪ್ಪಾ ಅಂತ ಹೇಳಿ. ಸೊ ಒನ್ಸ್ ಅಮೆರಿಕ ಇಷ್ಟೊಂದು ಸಾರಿ ಅವ್ರಿಗೆ ಸರೆಂಡರ್ ಆಗೋದಕ್ಕೆ ಆಪ್ಷನ್ ಕೊಟ್ಟಿದ್ರು ಕೂಡ ಜಪಾನ್ನವರು ಸರೆಂಡರ್ ಆಗದೆ ಬೇರೆ ಕಡೆ ದಾಳಿ ಮಾಡಿ ಅವರು ಆ ಒಂದು 2 ಲಕ್ಷಕ್ಕೂ ಹೆಚ್ಚಿನ ಜನರು ಸಾಯೋದಕ್ಕೆ ಕಾರಣ ಏನಾದ್ರು. ಸೊ ಕಂಪ್ಲೀಟ್ಲಿ ನನ್ನ ಕಡೆಯಿಂದ ನಾನು ಅಮೆರಿಕ ಅಥವಾ ಜಪಾನ್ ಅಂತ ಹೇಳಕ್ ಹೋಗಲ್ಲ. ನಿಮ್ಗೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ, ನಿಮ್ ಸ್ಟ್ಯಾಂಡ್ ಏನ್ ಅನ್ಸುತ್ತೆ? ಇಲ್ಲಿ ಅಮೆರಿಕಾನೇ ಇದನ್ನ ಸ್ಟಾಪ್ ಮಾಡ್ಬೋದಾಗಿತ್ತಾ ಅಥವಾ ಜಪಾನ್ ಸರೆಂಡರ್ ಆಗಿ ಇದನ್ನ ಸ್ಟಾಪ್ ಮಾಡ್ಬೋದಾಗಿತ್ತ ಅನ್ನೋದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದ್ರ ಬಗ್ಗೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. Thank you.